ಹಲೋ, vk ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು ತಿಳಿಸಿರುವಂತೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈಗ ಕಾಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ನನ್ನ ಮುಂದಿನ ವಿಡಿಯೋವನ್ನು ಪ್ರಸ್ತುತಪಡಿಸುತ್ತೇನೆ. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ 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 ರಾಘವೇಂದ್ರಾಯ ನಮಃ. ಈಗಾಗಲೇ ನಾನು ಹಲವಾರು ವಿಡಿಯೋಗಳನ್ನು ಪೂಜ್ಯ ಶ್ರೀ ಮಂತ್ರಾಲಯ ರಾಘವೇಂದ್ರರ ಸ್ಥಳದ ಬಗ್ಗೆ, ಮಹಿಮೆ ಬಗ್ಗೆ, ನಡಿಗೆಯ ಬಗ್ಗೆ, ರಸ್ತೆಯ ಬಗ್ಗೆ ಹೇಳಿದ್ದೇನೆ. ಅದೇ ರೀತಿ ಈಗ ಮುಂದಿನ ವಿಡಿಯೋದಲ್ಲಿ ಹೇಳುವುದೇನೆಂದರೆ ಅದು ಪೂಜ್ಯ ಶ್ರೀ ರಾಘವೇಂದ್ರರ ಪಾಕಶಾಲೆ, ಅಂದರೆ ಅಡಿಗೆಯ ಮನೆ, ಊಟದ ವ್ಯವಸ್ಥೆಯ ದಾಸೋಹ ಮಂಟಪ ಎನ್ನುತ್ತಿದ್ದಾರೆ. ಕೆಲವೊಂದು ಭಾಗದಲ್ಲಿ ಕೆಲವೊಂದು ಅನ್ನಬಹುದು, ದಾಸೋಹ ಮಂಟಪ ಎನ್ನುತ್ತಿದ್ದಾರೆ, ಪ್ರಸಾದ ಎನ್ನುತ್ತಿದ್ದಾರೆ. ಪೂಜ್ಯ ಶ್ರೀ ರಾಘವೇಂದ್ರ ಸ್ಥಳದಲ್ಲಿ ಪ್ರಸಾದದ ಸ್ಥಳ ಎಂದು ಹೇಳುತ್ತಿದ್ದಾರೆ. ಈ ಪ್ರಸಾದದ ಸ್ಥಳ ಎಂದರೆ ಯಾವ ರೀತಿ ಇದೆ, ಎಲ್ಲಿ ಇದೆ, ಯಾವಾಗ ಇದೆ ಇದೆ ಅಂದರೆ ಅದು ಮುಖ್ಯವಾಗಿ ಹೇಳಬೇಕಂತಂದರೆ ಪೂಜ್ಯ ಶ್ರೀ ರಾಘವೇಂದ್ರರ ಮುಖ್ಯ ದ್ವಾರದ ಬಲಭಾಗದಲ್ಲಿ, ಅಂದರೆ ಮಠದಿಂದ ಆಗ್ನೇಯ ಭಾಗದಲ್ಲಿ ಅಲ್ಲಿ ಪಾಕಶಾಲೆಯು, ಅಂದರೆ ಅನ್ನಪ್ರಸಾದದ ಶಾಲೆಯು, ಪ್ರಸಾದದ ಮಂಟಪವು ಇದೆಯೆಂದರೆ ಅದು ಅತ್ಯಂತ ಒಳ್ಳೆಯ ಕೊಡುಗೆ ಕೊಡುವಂಥ ಸ್ಥಳವು. ಯಾವುದೇ ಮಠಕ್ಕಾಗಲಿ, ಮನೆಕ್ಕಾಗಲಿ, ಮಂದಿರಕ್ಕಾಗಲಿ ನೋಡಿ, ಮ ಪ್ರತಿಯೊಂದು ಮನದಲ್ಲಿ ನಾವು ಆಗ್ನೇಯ ಭಾಗದಲ್ಲಿ ಅಡಿಗೆಯನ್ನು ಮಾಡುತ್ತೇವೆ. ಅದೇ ರೀತಿ ಪೂಜ್ಯ ಶ್ರೀ ರಾಘವೇಂದ್ರರ ಸನ್ನಿಧಿಯಲ್ಲಿ ದಕ್ಷಿಣದ ಆಗ್ನೇಯ ಭಾಗದಲ್ಲಿ ಪ್ರಸಾದದ ಮಂದಿರವಿದೆ. ಇದು ಅಲ್ಲಿ ಆ ಪ್ರಸಾದವನ್ನು, ಪಾಕಶಾಲೆಯನ್ನು ಅಲ್ಲಿ ಇರುವ ಕಾರಣ ಆ ಅಲ್ಲಿಗೆ ಬರುವಂಥ ಭಕ್ತರು ಅಲ್ಲಿ ತೆಗೆದುಕೊಂಡುವಂಥ ಪ್ರಸಾದ ಅದು ಎಷ್ಟು ಅತ್ಯಂತ ಪವಿತ್ರವಾಗಿರುತ್ತದೆ ಅಂದರೆ ಆ ಸ್ಥಳದಿಂದ ಅಲ್ಲಿ ಪೂಜ್ಯ ಶ್ರೀ ರಾಘವೇಂದ್ರರ ಮಹಿಮದ ಪ್ರಸಾದವನ್ನು ತೆಗೆದುಕೊಂಡರೆ ಅವರಿಗೆ ಅದೆಷ್ಟು ಒಳ್ಳೆಯ ಕೊಡುಗೆ ಕೊಡುತ್ತದೆ ಎಂದರೆ ಹೇಳಲಿಕ್ಕೆ ಇಂತಿಷ್ಟೇ ಅಂತ ಲೆಕ್ಕ ಅಲ್ಲ.
ಮುಖ್ಯವಾಗಿ ಪ್ರತಿಯೊಂದು ದೇವಸ್ಥಾನಗಳಾಗಲಿ, ಮನೆಯಾಗಲಿ, ಮಂದಿರವಾಗಲಿ, ಯಾವ ಭಾಗದಲ್ಲಿ ಪಾಕಶಾಲೆ ಇರಬೇಕು, ಮನೆಯಲ್ಲಿ ಅಡಿಗೆ ಮನೆ ಯಾವ ಪಕ್ಕದಲ್ಲಿರಬೇಕೆಂದು ಹೇಳುತ್ತಿದ್ದಾರೆ. ಅದೇ ರೀತಿ ಪೂಜ್ಯ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳು ದಕ್ಷಿಣದ ಆಗ್ನೇಯ ಭಾಗದಲ್ಲಿ ಪ್ರಸಾದದ ಸ್ಥಳವು, ಅಲ್ಲಿ ಮಾಡುವಂಥ ಎಲ್ಲ ಅಡಿಗೆ ಸಾಮಗ್ರಿಗಳು, ಕೊಠಡಿಗಳು ಎಲ್ಲವಷ್ಟು ಅಲ್ಲಿ ಇರುವ ಕಾರಣ, ಅಲ್ಲಿ ಪಾಕಶಾಲೆ ಇರುವ ಕಾರಣ ಅದು ಅಲ್ಲಿ ಭಕ್ತರು ತೆಗೆದುಕೊಂಡ ಪ್ರಸಾದವು ಅಷ್ಟು ಅಮೃತಕ್ಕೆ ಸಮಾನವಾಗಿರುತ್ತದೆ. ಅದು ವಾಸ್ತುಶಾಸ್ತ್ರದ ಪ್ರಕಾರ ಇರುವ ಕಾರಣ ಆ ಭಕ್ತಾದಿಗಳು ಅಲ್ಲಿಗೆ ಬಂದರೆ ಅದು ಪ್ರಸಾದವನ್ನು ಅಮೃತದ ಸಮಾನವಾಗಿ ಊಟ ಮಾಡುತ್ತಿದ್ದಾರೆ. ಯಾವುದೇ ಭಕ್ತರು ಬಂದರೂ ಮೊದಲು ಪ್ರಸಾದವನ್ನು ತೆಗೆದುಕೊಳ್ಳಬೇಕು ಎಂದು ಪ್ರತಿಯೊಬ್ಬ ಭಕ್ತರು ಅಲ್ಲಿಗೆ ಬರುತ್ತಾರೆ. ಆ ಪ್ರಸಾದ ಮಾಡಿದ ಮೇಲೆ ಆ ಪ್ರತಿಯೊಬ್ಬ ಭಕ್ತನು ಆ ದೇವ ಮಂದಿರಕ್ಕೆ ತನ್ನ ತನ್ನ ಇಷ್ಟಾನುಸಾರ, ದೈವಾನುಸಾರ ಕಾಣಿಕೆಗಳನ್ನು ಸಲ್ಲಿಸುತ್ತಿದ್ದಾರೆ. ಎಷ್ಟಂತಂದರೆ ಅದು ಹೇಳತೀರದು. ಅನ್ನ ಪ್ರಸಾದ ಎಂಬುವುದು ಮಹಾ ಮುಖ್ಯವಾದ ವಿಷಯ. ಯಾವುದೇ ಮಠವಾಗಲಿ, ಮಂದಿರವಾಗಲಿ, ಮಹತ್ವವಾದ ಸ್ಥಳದಲ್ಲಿ ಮುಖ್ಯವಾಗಿ ಅನ್ನ ಪ್ರಸಾದ ಎಂಬುದು ಬಹಳ ಚೆನ್ನಾಗಿರಬೇಕು. ಅಲ್ಲಿ ಭಕ್ತರು ಎಷ್ಟೆಷ್ಟು ದೂರಿನಿಂದ, ಎಷ್ಟೆಷ್ಟು ಇದರಿಂದ ಬಂದಿರುತ್ತಾರೆ. ಅವರಿಗೆ ಮುಖ್ಯವಾಗಿ ಆ ಸ್ಥಳದಲ್ಲಿ ಊಟ ಎಂಬುದು, ಪ್ರಸಾದ ಎಂಬುದು ಬಹಳ ಮುಖ್ಯವಾದ ವಿಷಯ. ಅದಕ್ಕೆ ಪೂಜ್ಯ ಶ್ರೀ ರಾಘವೇಂದ್ರರ ಸನ್ನಿಧಿಯಲ್ಲಿ ಪ್ರಸಾದ ಎಂಬುದು ಅತ್ಯಂತ ಮುಖ್ಯವಾಗಿ ಇದೆ. ಆ ಪ್ರಸಾದವು ಪ್ರತಿಯೊಬ್ಬ ಭಕ್ತನು ಸ್ವೀಕರಿಸುತ್ತಿದ್ದಾನೆ. ಅದು ನೋಡಿ ಆ ಭಕ್ತರಿಗೆ ಅದೆಷ್ಟು ಸಮಾಧಾನ, ನೆಮ್ಮದಿ. ಮಂದಿರಕ್ಕೆ ಬಂದರೆ ಅದೆಷ್ಟು ಶಾಂತಿ ಸಿಗುತ್ತದೆ. ಪ್ರಸಾದವನ್ನು ತೆಗೆದುಕೊಂಡ ವಿಷಯವಾಗಿ ಅದು ಅವರು ಪವಾ ಪಾವನವರಾಗುತ್ತಾರೆ ಎಂದು ಅವರು ಅಲ್ಲಿ ಸ್ವೀಕರಿಸುವ ಪ್ರಸಾದವು ಅಂಥ ಮಹತ್ವವಾಗಿರುತ್ತದೆ. ಅದು ರಾಗ್ ಪೂಜ್ಯ ಶ್ರೀ ರಾಘವೇಂದ್ರ ಮಹಾಮಹಿಮರ ಆ ಮಹಿಮೆಯೇ ಹಾಗೆ ಇರುತ್ತದೆ. ಅದಕ್ಕೆ ಆ ಇರುವಂಥ ಮಠದ ಮಹಾಮಹಿಮರ ಸ್ಥಳದ ಇದರಿಂದ ಶಕ್ತಿಯಿಂದ ಪ್ರತಿಯೊಂದು ಪ್ರಸಾದವೂ ಸಹ ಅಲ್ಲಿ ಚೆನ್ನಾಗಿ ನಡೆಯುತ್ತದೆ. ಅಲ್ಲಿ ಬರುವಂಥ ಭಕ್ತರು ಪ್ರತಿಯೊಬ್ಬರು ಅದಕ್ಕೆ ಕಾಣಿಕೆಯನ್ನು ಅದೆಷ್ಟು ಸಲ್ಲಿಸುತ್ತಿದ್ದಾರೆ, ದವಸ ಧಾನ್ಯಗಳನ್ನು ಕಳಿಸುತ್ತಿದ್ದಾರೆಂದರೆ ಅದು ಅಲ್ಲಿ ಇರುವಂಥ ಮಠದ ಅಧಿಕಾರಿಗಳಿಗೆ ಗೊತ್ತು ಹೊರತಾಗಿ ಯಾವ ರೀತಿ ಬರುತ್ತದೆ, ಯಾರು ಕೊಡುತ್ತಿದ್ದಾರೆ, ಯಾರು ತರುತ್ತಿದ್ದಾರೆ, ಯಾವಾಗಿದೆ, ಅದು ಎಷ್ಟು ಖರ್ಚಾಗುತ್ತದೆ ಎಂದು ಯಾವುದು ತಿಳಿಯದ ವಿಷಯ. ಅಂಥ ವಾಸ್ತು ಶಾಸ್ತ್ರದ ಪ್ರಕಾರ ಆಗ್ನೇಯ ಭಾಗದಲ್ಲಿ ಅದು ಪಾಕಶಾಲೆ ಇರುವುದರಿಂದ ಆ ಪಾಕಶಾಲೆಯ ವಾಸ್ತುಶಾಸ್ತ್ರದ ಪ್ರಕಾರ ಇದ್ದ ಕಾರಣ ಆ ಮಠ ಮಂದಿರಕ್ಕೆ ಬರುವಂಥ ಭಕ್ತರು ಯಾವಾಗಲೂ ಅದು ಅನ್ನ ಪ್ರಸಾದದ ವಿಷಯವಾಗಿ ಮಾತನಾಡುತ್ತಾರೆ. ಏ ಈ ಮಠದಲ್ಲಿ ಒಳ್ಳೆಯ ಪ್ರಸಾದವು ಚೆನ್ನಾಗಿದೆ, ಉಂಡರೆ ಊಟ ಮಾಡಿದರೆ ಒಳ್ಳೆಯ ನೆಮ್ಮದಿ ಸಿಗುತ್ತದೆ, ಒಳ್ಳೆಯ ಆರೋಗ್ಯವಿರುತ್ತದೆ ಎಂದು ಅದೆಷ್ಟು ಜನರು ಪ್ರಸಾದವನ್ನು ಸ್ವೀಕರಿಸದೇ ಹೋಗುವುದಿಲ್ಲ ನೋಡಿ. ಪ್ರತಿಯೊಬ್ಬ ಭಕ್ತನು ಬಂದರೂ ಪ್ರಸಾದವನ್ನು ಸ್ವೀಕರಿಸದೆ ಹೋಗುವುದಿಲ್ಲ. ಇದು ಅನ್ನ ಪ್ರಸಾದ ಎಂಬುದು ಮಠಕ್ಕೆ ಮುಖ್ಯವಾದ ಒಂದು ವಿಷಯ. ಯಾವಾಗಲೂ ಯಾವುದೇ ಮಠಗಳಲ್ಲಿ ಮಂದಿರಗಳಲ್ಲಿ ಯಾವುದೇ ಇರಲಿ, ಬಂದ ಭಕ್ತಾದಿಗಳಿಗೆ ಪ್ರಸಾದ ಎಂಬುದು ಮುಖ್ಯವಾಗಿ ಮುಖ್ಯವಾದ ಒಂದು ವಿಷಯ. ಯಾವ ಮಠದಲ್ಲಿ ಪ್ರಸಾದವು ಸಂಪೂರ್ಣವಾಗಿ ಭಕ್ತರು ತೆಗೆದುಕೊಂಡು ಊಟ ಮಾಡಿಕೊಂಡು ಹೋಗುತ್ತಾರೆಂದರೆ ಆ ಮಠವು ಉನ್ನತವಾದ ಮಟ್ಟಕ್ಕೆ ಹೋಗುತ್ತದೆ. ಪ್ರಸಾದವಿಲ್ಲದ ಮಠವು ಅದು ಅದು ಎಷ್ಟು ಇದ್ದರೂ ಕೇವಲ ಕೆಲವೇ ದಿನಗಳಲ್ಲಿ ಅದರ ಕೊಡುಗೆಯು ಅಷ್ಟಕ್ಕಷ್ಟೇ ಇರುತ್ತದೆ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯು ಅಲ್ಲಿಗೆ ಪ್ರಸಾದ ಸ್ವೀಕರಿಸಿದರೆ ಅಲ್ಲಿಗೆ ಭಕ್ತರು ದವಸ ಧಾನ್ಯಗಳನ್ನು ಅದೆಷ್ಟು ರೀತಿಯಿಂದ ಕೊಡುತ್ತಿದ್ದಾರೆಂದರೆ ಹೇಳತೀರದು. ಈಗಿನ ಕಾಲದಲ್ಲೆಂದರೆ ಹೇಳಬೇಕೆಂದರೆ ಉಳ್ಳವನು ಕೊಟ್ಟನು, ಇಲ್ಲದವನು ತಿಂದನು. ಉಳ್ಳವನು ಇಲ್ಲದವನು ಮಧ್ಯ ಮಠ ಮಂದಿರಗಳು. ಯಾವುದೇ ವ್ಯಕ್ತಿಯು ತಾನು ಸ್ವತಃ ಪಾಕಶಾಲೆಯನ್ನು ತೆಗೆದು ಅಡಿಗೆ ಮಾಡಿ ಬಡಬಗ್ಗರಿಗೆ ಕೊಡುವುದಕ್ಕೆ ಅಸಾಧ್ಯದ ಮಾತು. ಅದಕ್ಕೆ ಯಾವುದೇ ವ್ಯಕ್ತಿಯು ಮಹಾನ್ ವ್ಯಕ್ತಿಗಳು ಅನ್ನ ಪ್ರಸಾದ ಮಾಡಬೇಕಂತಂದರೆ ಮಹಾಮಹಿಮರ ಮಠ ಮಂದಿರಗಳಲ್ಲಿ ಅದಕ್ಕೆ ಅನ್ನ ಪ್ರಸಾದ ಮಾಡಿಸಿ ತಾವು ತಮ್ಮ ಕಾಣಿಕೆಯನ್ನು ಸಲ್ಲಿಸುತ್ತಾರೆ. ಅದಕ್ಕೆ ಅಲ್ಲಿ ಇರುವಂಥ ಆಗ್ನೇಯ ಭಾಗದ ಪಾಕಶಾಲೆಯೇ ಮುಖ್ಯ ಕಾರಣ. ಅಲ್ಲಿಗೆ ಬರುವಂಥ ಭಕ್ತರು ಅದೆಷ್ಟು ದವಸ ಧಾನ್ಯಗಳನ್ನು ಇತರಾದಿ ಸಾಮಗ್ರಿಗಳನ್ನು ತಂದು ಕೊಡುತ್ತಿದ್ದಾರೆಂದರೆ ಆ ವಾಸ್ತುಶಾಸ್ತ್ರದ ಮಠ ಆ ಮಠಕ್ಕೆ ಅಂಥ ಅಭಿವೃದ್ಧಿಯ ದಿಕ್ಕಿನಲ್ಲಿ ಇರುವ ಕಾರಣ ಇದೇ ವಾಸ್ತುಶಾಸ್ತ್ರ ಎನ್ನುತ್ತಾರೆ. ಇದೇ ವಾಸ್ತು. ವಾಸ್ತು ಬಿಟ್ಟು ಈ ನಭೋಮಂಡಲದಲ್ಲಿ ನಭೋ ಇದರಲ್ಲಿ ಭೂಮಿಯಲ್ಲಿ ಯಾವುದು ಇದ್ದರೆ ಸರಿಯಾಗಿ ವಾಸ್ತುವಿನ ವಿರುದ್ಧವಾಗಿದ್ದರೆ ಅದು ಮನೆ ಮಠವಾಗಲಿ, ಮನೆಯಾಗಲಿ, ಮಂದಿರವಾಗಲಿ, ಮಸೀದಿಯಾಗಲಿ, ಚರ್ಚಾಗಲಿ, ಅದು ಅಷ್ಟಕ್ಕಷ್ಟೇ ಉಂಟು ಇರುತ್ತದೆ. ಕೆಲವೊಬ್ಬರು ತೆಗೆದುಕೊಳ್ಳಬಹುದು ಅನ್ನಬಹುದು, ಆದರೂ ಈ ಭೂಮಿಯ ಮೇಲೆ ಕಟ್ಟಡಗಳು ಕಟ್ಟಿದವು ವಾಸ್ತುಶಾಸ್ತ್ರದ ಪ್ರಕಾರ ಇರಲೇಬೇಕು. ಆವಾಗ ಮಾತ್ರ ಆ ಮಠಗಳು ಅಭಿವೃದ್ಧಿಯು, ಮನೆಗಳು, ಮಂದಿರಗಳು ಅಭಿವೃದ್ಧಿಯ ಪಥದತ್ತ ಸಾಗುತ್ತವೆ ಎಂದು ಹೇಳುತ್ತೇನೆ.
ಇದಕ್ಕೆ ಪೂಜ್ಯ ಶ್ರೀ ರಾಘವೇಂದ್ರರ ಸನ್ನಿಧಿಯಲ್ಲಿ ಇರುವಂಥ ದಕ್ಷಿಣದ ಆಗ್ನೇಯ ಭಾಗದಲ್ಲಿ ಪಾಕಶಾಲೆಯೇ ಮುಖ್ಯ ಕಾರಣ. ಅಲ್ಲಿ ನಿತ್ಯ ದಾಸೋಹವಿರುತ್ತದೆ, ಪ್ರತಿನಿತ್ಯ ದಾಸೋಹವು. ದಾಸೋಹವೆಂದರೆ ಅದೆಷ್ಟು ಚೆನ್ನಾಗಿ ನಡೆಯುತ್ತದೆ ಅಂದರೆ ಅದಕ್ಕೆ ಇಂತಿಷ್ಟೇ ಅಂತ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಅದಕ್ಕೆ ಆ ಪ್ರಸಾದವನ್ನು ತೆಗೆದುಕೊಂಡ ಭಕ್ತರು ಪಾವನರಾಗಿರ್ತಾರೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ಕಾಮೆಂಟ್ಸ್ ಮಾಡಿ ಹಾಗೂ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಅಂತ ಹೇಳುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ.